ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते।
ತುಂಬಾ ಕುಡಿತಾ ಇದೆ. ಹೋದ್ ವಾರದಿಂದ ಇದು ಬಂತನಿಂದ ಅದ್ರ ಮೇಲೆ ಜ್ಞಾನನೇ ಇಲ್ಲ ನಮ್ಗೆ. ಕುಡಿಬೇಕು ಅಂತ ಜ್ಞಾನನೇ ಬರ್ತಾ ಇಲ್ಲ.
कृते।
ಶ್ರೀ ವಿಜಯ ಕಾಳಿ ಮಠ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಬಸಪ್ಪ ಬರುವ ಭಕ್ತರಿಗೆ ಆಶೀರ್ವಾದ ನೀಡುವುದು ಹಾಗೆ ಕುಡಿತ ಚಟ ಇರುವವರನ್ನು ಕಂಡರೆ ಬಸಪ್ಪ ಅವರನ್ನು ಕಂಡು ಹಿಡಿದು ಅವರಿಗೆ ಕುಡಿತ ಬಿಡುವ ಹಾಗೆ ಮಾಡುತ್ತದೆ.
ಜಗಮೆಚ್ಚಿಸುವ ಪರಶಿವ ನಂದಿ ನಂದಿ.
ಈ ಕ್ಷೇತ್ರಕ್ಕೆ ಐದು ವಾರ ಕರೆದುಕೊಂಡು ಬಂದರೆ ಕುಡಿತದ ಚಟ ಬಿಟ್ಟಿರುವ ಸಾಕಷ್ಟು ಉದಾಹರಣೆಗಳು ಇದ್ದು, ಇಲ್ಲಿ ಬರುವ ಭಕ್ತರು ತಮಗೆ ಆದ ಅನುಭವವನ್ನು News fifteen Kannada channel ಬಳಿ ತಿಳಿಸಿದರು.
ತುಂಬಾ ಕುಡಿತಾ ಇದೆ. ಹೋದ್ ವಾರದಿಂದ ಇದು ಬಂತನಿಂದ ಅದ್ರ ಮೇಲೆ ಜ್ಞಾನನೇ ಇಲ್ಲ ನಮ್ಗೆ. ಕುಡಿಬೇಕು ಅಂತ ಜ್ಞಾನನೇ ಬರ್ತಾ ಇಲ್ಲ ಹೋದ್ ವಾರದಿಂದ.
ಅದರಿಂದ ನಮ್ಮ ಅಣ್ಣ, ನಮ್ಮ ಚಿಕ್ಕ, ನಮ್ಮ ದೊಡ್ಡಪ್ಪನ ಮಗ ಇಬ್ರು ತುಂಬಾ ಕುಡಿತಾ ಇದ್ರು. ಅದರಿಂದ ಅವ್ರನ್ನ ದೇವಸ್ಥಾನ ಕರ್ಕೊಂಡು ಹೋಗ್ತೀವಿ ಅಂತ ಸುಳ್ಳು ಹೇಳಿ ಕರ್ಕೊಂಡ್ ಬಂದಿದ್ದೀವಿ. ಅದಕ್ಕೋಸ್ಕರ ಅವ್ರು ತುಂಬಾ ಒಳ್ಳೇದಾಗುತ್ತೆ ಸರ್.
ಶಂಕರನ ಹಿರಿಭಕ್ತ ನಂದೀಶ ಶರಣು, ನಿಜ ಧರ್ಮ ನುಡಿದಂಥ ಅಣ್ಣಯ್ಯ ಶರಣು, ಸಿರಿ ನೀಡಿ ಪೊರೆಯುವ ನನ್ನಯ್ಯ ಶರಣು, ಕರುನಾಡ ಸಿರಿದೈವ ಬಸವಣ್ಣ ಶರಣು.
ಶ್ರೀ ವಿಜಯ ಕಾಳಿ ಮಠ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಮತ್ತೊಂದು ವಿಶೇಷವೆಂದರೆ ಪವಾಡ ಬಸಪ್ಪ ಕ್ಷೇತ್ರಕ್ಕೆ ಬರುವ ಭಕ್ತರ ಅಂಗೈ ಮೇಲೆ ತನ್ನ ಪಾದ ಇಟ್ಟು ಆಶೀರ್ವಾದಿಸುತ್ತದೆ. ಜೊತೆಗೆ ಭಕ್ತರು ತಮ್ಮ ಒಂದು ಬೇಡಿಕೆಯನ್ನು ಬಸಪ್ಪನ ಕಿವಿಯಲ್ಲಿ ಹೇಳಿದರೆ ಅವರ ಬೇಡಿಕೆ ಈಡೇರುವ ಸಾಕಷ್ಟು ಉದಾಹರಣೆ ಇದೆ.
ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಬಸವಣ್ಣವರು ಪಾದ ಕೊಡೋದ್ರಿಂದ ಯಾವುದೇ ತರದ ಸಮಸ್ಯೆ ಇದ್ರೆ ಪರಿಹಾರ ಆಗುತ್ತೆ ಅಂದ್ರೆ ಪಾದ ಕೊಡುತ್ತೆ. ಪಾದನೆ ಕೊಡಲ್ಲ, ಯ- ಬಲಗಾಲ್ನ ಕೊಡೋದ್ರಿಂದ ಮೂರ್ ಬಾರಿ ಬಲಗಾಲ್ನ ಕೊಟ್ರೆ ಯಾವುದೇ ತರದ ಪ್ರಾಬ್ಲಮ್ ಇದ್ರೂ ಕೂಡ ಕಳೆಯುತ್ತೆ. ಹಲವಾರು ಗ್ರಾಮಗಳಿಗೆ ಹೋಗಿದೆ, ಮಕ್ಳಿಲ್ಲ ಅನ್ನುವಂಥವ್ರಿಗೆ ಅನುಕೂಲ ಆಗಿದೆ, ಮತ್ತೆ ಮದ್ವೆ ಆಗ್ತಿಲ್ಲ ಅನ್ನೋರ್ಗೆ ಅನುಕೂಲ ಆಗಿದೆ. ಮತ್ತೆ ದಾಟ್ ಹಾಕ್ಸೋದ್ರಿಂದ ಯಾವುದೇ ತರದ ಸಮಸ್ಯೆ ಇದ್ದು ಆರೋಗ್ಯದಲ್ಲಿ ಬಾಧೆ ನರಳುತ್ತಿರುವಂತವ್ರು ಇಲ್ಲಿ ಬಂದು ಒಂದ್ ಬಾರಿ, ಎರಡು ಬಾರಿ, ಮೂರ್ ಬಾರಿ ಬಂದು ಹೋಗೋದ್ರಿಂದ ವಿಶೇಷವಾಗಿ ಅನುಕೂಲ ಆಗಿರುವಂತ ಸಾಕಷ್ಟು ಉದಾಹರಣೆಗಳಿವೆ. ಕುಡ್ತ ಚಟ ದಾಸರಾಗಿರುವಂತದ್ರಿಂದ ಕುಡ್ತ ಚಟನ ಬಿಡಿಸಿರುವಂತದ್ದು ಸಾಕಷ್ಟು ಉದಾಹರಣೆಗಳಿದಾವೆ. ಈ ವಿಡಿಯೋ ಮುಖಾಂತರ ನೋಡುವಂತ ಭಕ್ತಾದಿಗಳು ಪ್ರತಿಯೊಬ್ಬರು ಹೇಳೋದೇನಂದ್ರೆ, ನಂಬಿಕೆ, ಭಕ್ತಿ, ವಿಶ್ವಾಸ ಇಟ್ಟು ಯಾರು ಕ್ಷೇತ್ರಕ್ಕೆ ಬರ್ತಾರೋ ಅವ್ರು ಖಂಡಿತ ತಾಯಿ ವಿಜಯ ವಿಜಯಕಾಳಿ ಅಮ್ಮನವರು ಅವ್ರಿಗೆ ಆಶೀರ್ವಾದ ಖಂಡಿತ ಸಿಗುತ್ತೆ.
ದೂರ ದೂರದಿಂದೆಲ್ಲ ಬರ್ತಾ ಇದ್ದಾರೆ. ಒಂದು ದೈವ ಶಕ್ತಿ ಇದೆ, ಎಲ್ಲರೂ ಒಳ್ಳೇದಾಗ್ತದೆ.
ಅದಕ್ಕೆ ನಮ್ಗೆ ಗೊತ್ತಾಯ್ತು ಈ ಪವಾಡ ಏನು ಅಂತ. ಆದ್ರೆ ನಾವು ಇನ್ನೊಂದ್ಸಲಿ ನಮ್ಮ ಮಿಸ್ಸಸ್ನ ಕರ್ಕೊಂಡ್ ಬಂದ್ವಿ, ನಮ್ಮ ಚಿಕ್ಕಮ್ಮನ ಕರ್ಕೊಂಡ್ ಬಂದಿದ್ವಿ.
ಅಣ್ಣಯ್ಯ ಬಾರಯ್ಯ ಶಿವನ ಕಂದ ನೀನಯ್ಯ, ಭಾಗ್ಯದ ನಿಧಿಯಾಗಿ ಭುವಿಗೊಲಿದ ನನ್ನಯ್ಯ. ಅಣ್ಣಯ್ಯ ಬಾರಯ್ಯ ಶಿವನ ಕಂದ ನೀನಯ್ಯ, ಭಾಗ್ಯದ ನಿಧಿಯಾಗಿ ಭುವಿಗೊಲಿದ ನನ್ನಯ್ಯ.
ಭಕ್ತರ ಭಾಗ್ಯವು.
ಭಗವತಿ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರ್ಯಾಯಿಣಿ ಪರಮಾನಂದೇಶ್ವರಿ ಸಮ್ಮಾರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಿಣಿ ಓಂ ರಾಮ್ ಹ್ರೀಂ ಕ್ಲೀಂ ಐಂ ಹ್ರೀಂ ವಿಜಯಕಾಳಿಯೇ ನಮಃ. ವಿಜಯಕಾಳಿ ಪವಾಡ ಬಸವಪ್ಪನವರ ಇದು ಪುಣ್ಯಕ್ಷೇತ್ರ. ಇದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ಹುಲಿಕೆರೆ ಕಪ್ಪಲು ಮಧ್ಯದಲ್ಲಿ ಬರುತ್ತೆ. ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ ಈ ಐದು ದಿನಗಳಲ್ಲಿ ಬೆಳಿಗ್ಗೆ ಆರರಿಂದ ಒಂದು ಗಂಟೆವರೆಗೆ ಇರುತ್ತೆ. ಕವಡೆ ಶಾಸ್ತ್ರ ಬಂದು ಮುಖ ನೋಡಕ್ಕಿಂತ ಮೊದಲು ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಭಾನುವಾರ ಪ್ರತಿ ಭಾನುವಾರದಲ್ಲಿ ಅಂಜನ ಶಾಸ್ತ್ರ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆ ತೀರ್ಥಸ್ಥಾನ ಹಾಗೂ ಪ್ರತ್ಯಂಗಿರ ಹೋಮ ಇರುತ್ತೆ. ಏಳರಿಂದ ಎಂಟೂವರೆ ಒಳಗಡೆ ಬರಬೇಕು ತೀರ್ಥ ಸ್ನಾನ ಮಾಡಿಸುವಂತ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಪ್ರತ್ಯಂಗಿರ ಹೋಮ ಹನ್ನೆರಡರಿಂದ ಒಂದೂವರೆಗೆ ಆಗ್ತತೆ. ಇವೆರಡು ದಿನದಲ್ಲಿ ಹೋಮ ಮತ್ತೆ ತೀರ್ಥ ಸ್ನಾನ ಇರುತ್ತೆ, ಅಮಾವಾಸ್ಯೆ ಮತ್ತೆ ಪೌರ್ಣಮಿ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते।
ನ್ಯೂಸ್ ಅಲ್ಲಿ ನೋಡಿದ್ವಿ, ಹಂಗೆ ನೋಡ್ಕೊಂಡ್ ಬಂದ್ವಿ. ಸ್ವಲ್ಪ ಆರೋಗ್ಯ ಬಾಧೆ ಇತ್ತು ನಮ್ಮ ಅಣ್ಣವ್ರಿಗೆ, ಬ್ರದರ್ಗೆ, ಅದಕ್ಕೆ ನೋಡೋಣ ಅಂತ ಬಂದ್ವಿ.
ಅದರಿಂದ ಇವಾಗ ಮೈಸೂರಲ್ಲಿ ಹೋಟ್ಲು ವ್ಯಾಪಾರ ಮಾಡ್ತಾ ಇದೀವಿ. ಸ್ವಲ್ಪ ಬಿಸ್ನೆಸ್ ಕಮ್ಮಿ ಇದೆ, ಸ್ವಲ್ಪ ಅದು ಇದು ತೊಂದರೆ ಇದೆ, ಸ್ಕೊ- ಸಾಲದ ಬಗ್ಗೆ ಎಲ್ಲ ಇದಿದೆ. ಅದರಿಂದ ಅವ್ರು ಹೇಳಿದ್ರು ಇಲ್ಲಿ ಹೋಗಿ ನಿಮ್ಗೆ ಸರಿ ಹೋಗುತ್ತೆ, ನಾವು ಹೋಗಿದ್ರೆ ನಮ್ಗೆ ಒಳ್ಳೇದಾಗಿತ್ತು ಅಂತ ಹೇಳಿದ್ರು. ಹಂಗು ಮೊಬೈಲಲ್ಲಿ ನೋಡ್ಬಿಟ್ಟು ಇದಾಕೊಂಡು ನಾವು ಬಂದಿದ್ದೀವಿ. ಇವಾಗ ನಮ್ಗೆ ಪರವಾಗಿಲ್ಲ ಅನಿಸ್ತದೆ, ಹೇಳದ್ ನೋಡಿ ಸ್ವಲ್ಪ ಸತ್ಯ ಅನಿಸ್ತು. ಅದೇ ನೋಡ್ಬೇಕು ದೇವ್ರು ಮುಂದೆ ಏನ್ ಮಾಡ್ತಾನೆ ಅಂತ.
ನಮ್ಗೆ ಫಸ್ಟ್ನೇ ಬಾರಿ ಬಂದಾಗ ಪರವಾಗಿಲ್ಲ ಅನ್ನಿಸ್ತು, ಏನೋ ಹೋಗ್ಬೇಕು ಅನ್ನಿಸ್ತು. ಈಗ ಮತ್ತೆ ಬಂದಿದ್ದೀವಿ ನಾವು. ತಾಯಿ ಅವಳೆ, ನಾವು ನಂಬಿದೀವಿ, ಒಳ್ಳೇದಾಗೈತೆ. ನಿನ್ನೂ ನಾಲ್ಕು ಜನಕ್ಕೆ ಕೇಳಿ ಕರ್ಕ ಬಂದು ಇಲ್ಲಿ ಒಳ್ಳೇದಾಗ್ಲಿ ಅವ್ರಿಗೂ ಅಂತ ಆಚರಿಸ್ತೀವಿ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते। भगवति।